ಡಾಕ್ಟರ್ ಮನಮೋಹನ್ ಸಿಂಗ್ ಸಾಹೇಬರ ಬಗ್ಗೆ ಎಲ್ಲರೂ ಮಾತನಾಡಿದ್ದಾರೆ. ನಾನು ಜಾಸ್ತಿ ಮಾತನಾಡಕ್ ಹೋಗೋದಲ್ಲ. ಅದು ಒಂದು ಮಾತ್ರ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹತ್ತೊಂಬತ್ ನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ಅವ್ರು ಯಾವಾಗ ಈ ರಿಫಾರ್ಮ್ಸ್ ಗಳನ್ನ ತರ್ತಾರೆ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಪಾಲಿಸಿ ಜೊತೆಗೆ ಇವತ್ತು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ನಾವೇನ್ ಹೇಳ್ತೀವಿ, ಇದು ಅವ್ರ ಮೂಲಕನೇ ಆಗಿರ್ತಕ್ಕಂಥದ್ದು. ಈ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ವಿಶೇಷವಾಗಿ ಅವ್ರು ತಂದಿರ್ತಕ್ಕಂಥದ್ದು ಟ್ರಾನ್ಸ್ಪರೆಂಟ್ ಇರಬೇಕು, ಎಫಿಷಿಯಂಟ್ ಇರಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಟೆಕ್ ಡ್ರಿವನ್ ಇದು ಒಂದು ಸ್ಟಾಕ್ ಎಕ್ಸ್ಚೇಂಜ್ ಆಗ್ಲಿಕ್ಕೆ ಮನಮೋಹನ್ ಸಿಂಗ್ ಅವರು ಕಾರಣ ಅಂತ ಈ ಸಂದರ್ಭಕ್ಕೆ ಹೇಳ್ತಾ, ಅಶೋಕ್ ಅಣ್ಣವರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕರೆಕ್ಟ್ ಆಗಿ ಹೇಳಿದ್ರು. ಬಹಳಷ್ಟು ಜನ ಸಚಿವರುಗಳಾದಂಥ ಸಂದರ್ಭದಲ್ಲಿ, ಮನಮೋಹನ್ ಸಿಂಗ್ ಆದಂತ ಸಚಿವರ ಸಂದರ್ಭದಲ್ಲಿ ಈ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಕಷ್ಟ ಪರಿಸ್ಥಿತಿ ಇರತಕ್ಕಂಥ ದೇಶದ ವ್ಯವಸ್ಥೆಯಲ್ಲಿ ಆಗಿನ ಕಾಲದಲ್ಲಿ ಕೇವಲ ಆರು ಬಿಲಿಯನ್ ಡಾಲರ್ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಈ ಫಾರಿನ್ ರಿಸರ್ವ್ಸ್, ಕೇವಲ ಎರಡೇ ವಾರ ನಮ್ಮ ಎಕ್ಸ್ಪೋರ್ಟ್ಸ್ ಆಗ್ತಕ್ಕಂಥ ನಮ್ಮ ಫಾರಿನ್ ಎಕ್ಸ್ಚೇಂಜ್ ನಲ್ಲಿ ಅವತ್ತು ಹೋಗಿ ಇಪ್ಪತ್ತು ಟನ್ನ ಬಂಗಾರವನ್ನು ಬೇರೆ ದೇಶಕ್ಕೆ, ವಿಶೇಷವಾಗಿ ಬ್ರಿಟನ್ ನಲ್ಲಿ ಒತ್ತಿಟ್ಟು ಸುಮಾರು ನಾನ್ನೂರು ಮಿಲಿಯನ್ ಡಾಲರ್ ತಂದಿರತಕ್ಕಂಥ ಮನಮೋಹನ್ ಸಿಂಗ್ ಅವರ ಪಾಲಿಸಿ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ಗೆ ಈ ದೇಶದ ವ್ಯವಸ್ಥೆ ಬರಬೇಕಾಗಿದ್ರೆ ಮನಮೋಹನ್ ಸಿಂಗ್ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಷನ್ ಇದೆ. ಅದರ ಜೊತೆಗೆ ಆರ್ ಟಿ ಆಗಿರ್ಬೋದು, ಎನ್ ಆರ್ ಎಚ್ ಎಂ ಆಗಿರ್ಬೋದು, ಮನ್ರೇಗಾ ಆಗಿರ್ಬೋದು. ಮನ್ರೇಗಾದ ನಾನು ಸ್ವಲ್ಪ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಲೇಬರ್ ಡಿಗ್ನಿಟಿ ಅಂತ ನಾವ್ ಹೇಳ್ತೀವಿ. ನಾನು ಮೈನಿಂಗ್ ನಿಂದ ಬಂದಿರತಕ್ಕಂಥವನು. ಇವತ್ತು ನರೇಗಾ ಮುಖಾಂತರ ಇವತ್ತು ಮುನ್ನೂರ ಐವತ್ತು ರೂಪಾಯಿ ಗಂಡಾಳಿಗೆ ಹೆಣ್ಣಾಳಿಗೆ ಸಮವಾಗಿ ಈ ಭಾರತ ದೇಶದಲ್ಲಿ ಸಿಗ್ತಾ ಇದ್ರೆ, ಇವತ್ತು ಇಪ್ಪತ್ತು ಕೋಟಿಗೂ ಹೆಚ್ಚು ಜನರು ಈ ನರೇಗಾದಲ್ಲಿ ಕೆಲಸ ಏನ್ ಮಾಡ್ತಾ ಇದ್ದಾರೆ, ಇದು ಬಹಳ ದೊಡ್ಡ ಕೊಡುಗೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದರ ಜೊತೆಗೆ ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ ಎನ್ ಐ ಮಾಡಿರ್ತಕ್ಕಂಥದ್ದು, ರೈಟ್ ಟು ಎಜುಕೇಶನ್ ತಂದಿರತಕ್ಕಂಥದ್ದು, ಫುಡ್ ಸೆಕ್ಯೂರಿಟಿ ಬಿಲ್ ತಂದಿರತಕ್ಕಂಥದ್ದು, ಕೊನೆಯದಾಗಿ ಫಾರ್ಮರ್ಸ್ ಬಿಲ್, ಫಾರ್ಮರ್ಸ್ ವೇವರ್ ಸುಮಾರು ಎಪ್ಪತ್ತೊಂದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಜೊತೆಗೆ ಆ ಸುಮಾರು ನೂರ ಐದು ಡಾಲರ್ ಬ್ಯಾರೆಲ್ ನೂರ ಐದು ಡಾಲರ್ ಬ್ಯಾರೆಲ್ ಖರೀದಿ ಮಾಡಿರ್ತಕ್ಕಂಥ ಮನಮೋಹನ್ ಸಿಂಗ್ ರವರು ಅವರ ಅವಧಿಯಲ್ಲಿ ಸುಮಾರು ಎರಡು ಲಕ್ಷ ಮೂರು ಲಕ್ಷಕ್ಕೂ ಹೆಚ್ಚು ಕೋಟಿ ಸಬ್ಸಿಡಿ ಕೊಡೋದ್ರ ಮುಖಾಂತರ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಬೆನ್ನೆಲುಬಾಗಿ ಕೆಲಸ ಮಾಡಿರ್ತಕ್ಕಂಥ ಮನಮೋಹನ್ ಸಿಂಗ್ ರವರು.
ಓಕೆ,
ಅದರ ಜೊತೆಗೆ ತಾವು ಏನು ಸಂತಾಪ ಸೂಚನೆ ಬೇರೆ ಮಾನ್ಯರದೆಲ್ಲ ತಂದಿದ್ದೀರಿ, ವಿಶೇಷವಾಗಿ ಆ ನಮ್ಮ ಮನಮೋಹನ್ ಸಿಂಗ್ ಅವ್ರ ಜೊತೆಗೆ ಶ್ರೀನಿವಾಸ್ರವರು, ಆಮೇಲೆ ಮುಂಚೂಣಿಗೌಡರವರು, ಶ್ಯಾಮ್ ಬೆನಗಲ್ ಅವರು, ಡಿಸೂಜಾ ಅವರು, ಸುಕುರಿ ಬೊಮ್ಮನಗೌಡ ಅವರು, ಇವ್ರ ಬಗ್ಗೆ ಎಲ್ಲರ ಬಗ್ಗೆ ಸಂತಾಪ ಸೂಚನೆ ತಂದಿದ್ದರು. ನಾನು ಅವರೆಲ್ಲರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ತಾವು ತಂದಿರತಕ್ಕಂಥ ಸಂತಾಪ ಸೂಚನೆ ಬೆಂಬಲ ಸೂಚಿಸ್ತೇನೆ.
ಲಾಸ್ಟ್ ಸೋಮಶೇಖರ್, ಬೇಗ ಫಾಸ್ಟ್.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಂದಿರತಕ್ಕಂತ ಸಂತಾಪ ಸೂಚನೆ ಬೆಂಬಲಿಸ್ತಾ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಭೇಟಿ ಮಾಡ್ತಕ್ಕಂಥ ಒಂದು ಸುವರ್ಣ.